ಎನ್ ಬಿ ಎ ಕಡೆಯಿಂದ ಬ್ಯಾನ್ ಆಗಿದೆ ಈ ಕಲರ್ಸ್, ಇದನ್ನ ಯೂಸ್ ಮಾಡಂಗಿಲ್ಲ. ಅಂದ್ರೆ ಈಗ ನಿಮ್ ರೆಗ್ಯುಲರ್ ಲೆದರ್ಗೆ ಒಂದು ಗ್ಲಾಸಿ ಫಿನಿಶ್ ಕೊಟ್ಟು ಮೇಲೆ ಒಂದು ರಬ್ಬರ್ ಸ್ಲೈಟ್ ರಬ್ಬರ್ ಕೋಟಿಂಗ್ ಕೊಟ್ಟಿರೋ ತರ ಇರತ್ತೆ. ಎಲ್ರಿಗೂ ನಮಸ್ಕಾರ ಹಾಗೂ ಸ್ನಿಕ್ ಇನ್ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮ ಹತ್ರ ಬಂದಿರೋ ಶೂ ಬಂದು ಪೇಟೆಂಟ್ ಬ್ರೆಡ್ ಜಾರ್ಡನ್ ಒನ್ ಅಂತ. ಇವಾಗ ಅದ್ರ ಅನ್ಬಾಕ್ಸಿಂಗ್ ಮಾಡಿ ಅದ್ರ ಬಗ್ಗೆ ಒಂದು ರಿವ್ಯೂ ಮಾಡೋಣ.
तो चलिए शुरू करते हैं।
ಇದು ಎಲ್ಲ ಜಾರ್ಡನ್ ಒನ್ ಬಾಕ್ಸ್ ತರನೇ ರೆಗ್ಯುಲರ್ ಬಾಕ್ಸ್ ಆಗೇ ಇದೆ. ಸ್ವಲ್ಪ ಗ್ಲಾಸಿ ಫಿನಿಶ್ ಕೊಟ್ಟಿದ್ದಾರೆ. ಪೇಟೆಂಟ್ ಲೆದರ್ ಆಗಿರೋದ್ರಿಂದ ಗ್ಲಾಸಿ ಫಿನಿಶ್, ಬೇರೆದೆಲ್ಲ ಮ್ಯಾಟ್ ಫಿನಿಶ್ಡ್ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು ರೆಗ್ಯುಲರ್ ಸೈಜ್ ಟ್ಯಾಗ್ ಇದೆ, ಒಂದು ಬಾರ್ ಕೋಡ್ ಕೊಟ್ಟಿದ್ದಾರೆ, ಯು ಎಸ್ ಟೆನ್ ಅಂದರೆ ಯು ಕೆ ನೈನ್ ಪೇರ್ ಇದು. ಸೊ ಇವಾಗ ಅನ್ಬಾಕ್ಸ್ ಮಾಡಿ ನೋಡೋಣ ಏನಿದೆ ಬಾಕ್ಸ್ ಒಳಗೆ. ರೆಗ್ಯುಲರ್ ಕ್ಯಾಪ್ ಲಿಡ್, ಇದು ಬಂದು ಎರಡು ಶೂಸ್ ಇದೆ ವಿತ್ ಬ್ಲ್ಯಾಕ್ ಲೇಸಿಂಗ್, ಒಂದು extra pair of red laces ಇದೆ. ಮೇನ್ ಪಾರ್ಟ್ ಬಂದು ಒಂದು ಆಕ್ಸೆಸರಿ ಕೂಡ ಇದೆ. ಜಾರ್ಡನ್ದು ರೆಡ್ ಕಲರ್ ಲೋಗೋ ಇದೆ. ಇದು ಒಂದು ಪೆಂಡೆಂಟ್ ಆಗಿ ಕೂಡ ಯೂಸ್ ಮಾಡ್ಬೋದು. ಸೊ ಇವಾಗ ಈ ಶೂವಿನ ಪ್ರತಿ ಒಂದು ಡೀಟೇಲ್ಸ್ನ ನೋಡೋಣ. ಮಿಡ್ಸೋಲ್ ತಾನೇ ಇದು. ಇದು ಬಂದು ರೆಗ್ಯುಲರ್ ರೆಡ್ ಮತ್ತೆ ಬ್ಲ್ಯಾಕ್ ಕಲರ್ ಬ್ಲಾಕಿಂಗ್ ಅಲ್ಲಿ ಇದೆ. ವೈಟ್ ಕಲರ್ ಮಿಡ್ಸೋಲ್ ಮತ್ತೆ ರೆಡ್ ಕಲರ್ ಔಟ್ಸೋಲ್ ಇದೆ. ಇದು ಕಂಪ್ಲೀಟ್ ಪೇಟೆಂಟ್ ಲೆದರ್ ಇಂದ ಮಾಡಿರೋ ಶೂ. ಬ್ಲ್ಯಾಕ್ ಲೇಸಸ್ ಮತ್ತೆ ಇನ್ನೊಂದು ಎಕ್ಸ್ಟ್ರಾ ರೆಡ್ ಲೇಸಸ್ ಕೂಡ ಕೊಟ್ಟಿದ್ದಾರೆ. ಪೇಟೆಂಟ್ ಲೆದರ್ ಅಂದ್ರೆ ಈಗ ನಿಮ್ ರೆಗ್ಯುಲರ್ ಲೆದರ್ಗೆ ಒಂದು ಗ್ಲಾಸಿ ಫಿನಿಶ್ ಕೊಟ್ಟು ಮೇಲೆ ಒಂದು ರಬ್ಬರ್ ಸ್ಲೈಟ್ ರಬ್ಬರ್ ಕೋಟಿಂಗ್ ಕೊಟ್ಟಿರೋ ತರ ಇರತ್ತೆ. ಒಂದು ಜಾರ್ಡನ್ದು ಬ್ಲ್ಯಾಕ್ ಕಲರ್ ಅಲ್ಲಿ ಎಂಬಾಸ್ಡ್ ಲೋಗೋ ಇದೆ. ಸೊ ಈ ಶೂ ಅಲ್ಲಿ ಒಂದು ಇನ್ನೊಂದು ಇಂಪಾರ್ಟೆಂಟ್ ಡೀಟೇಲ್ ನೀವು ನೋಟಿಸ್ ಮಾಡ್ಬೋದು, ಏನಂದ್ರೆ ಇಲ್ಲಿ ಒಳಗಡೆ ಫ್ಯಾಮಿಲಿ ಅಂತ ರೆಡ್ ಕಲರ್ ಸ್ಟಿಚಿಂಗ್ ಅಲ್ಲಿ ಎಂಬಾಸ್ ಆಗಿದೆ. ಸೊ ಇದು ಮೇ ಬಿ ನೈಕಿ ಎಲ್ಲಾರನ್ನ ಫ್ಯಾಮಿಲಿ ಆಗಿ ಟ್ರೀಟ್ ಮಾಡ್ತೀನಿ ಅಂತಾನೂ ಇರ್ಬೋದು.
I don't have friends. I got family.
Main reason ಬಂದ್ಬಿಟ್ಟು ಫುಲ್ ಫ್ಯಾಮಿಲಿ ಸೈಜಿಂಗ್ ಅಲ್ಲಿ ಈ ಶೂನ ರಿಲೀಸ್ ಮಾಡಿದ್ದಾರೆ. From infants till old men, old women, ಎಲ್ಲಿವರೆಗೂನಾದ್ರೂ ಈ ಈ ಎಲ್ಲರಿಗೂ ಈ ಶೂ ಅವೈಲಬಲ್ ಇರುತ್ತೆ, ಎಲ್ಲಾ ಸೈಜಸ್ ಅಲ್ಲೂ ಅವೈಲಬಲ್ ಇದೆ.
This is business.
So ಇದ್ರ ನೆಕ್ಸ್ಟ್ ಪಾರ್ಟ್ ಬಂದು ಇದು ಒಂದು ವೆರಿ ಇಂಪಾರ್ಟೆಂಟ್ ಡೀಟೇಲ್. ಇದು ಬಂದು ಜಾರ್ಡನ್ದು ಒಂದು ಸ್ಟೀಲ್ ಪೆಂಡೆಂಟ್ ರಿಲೀಸ್ ಮಾಡಿದ್ದಾರೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ರೆಡ್ ಕಲರ್ ಅಲ್ಲಿ ಇದೆ, ಕಂಪ್ಲೀಟ್ಲಿ ಶೈನಿ ಇದೆ. ಇದನ್ನ ನೀವು ಶೂಗೆ ಈ ತರ ಅಟ್ಯಾಚ್ ಕೂಡ ಮಾಡ್ಕೊಳ್ಬೋದು, ಇಲ್ಲ ಅಂದ್ರೆ ನಿಮ್ ರೆಗ್ಯುಲರ್ ಚೈನ್ಗೆ ಒಂದು ಪೆಂಡೆಂಟ್ ತರ ಯೂಸ್ ಮಾಡ್ಬೋದು, ಹೆಂಗಾದ್ರೂ ಯೂಸ್ ಮಾಡ್ಬೋದು. ಮತ್ತೆ ಇನ್ನೊಂದು ರೆಗ್ಯುಲರ್ ರೆಡ್ ಕಲರ್ ಲೇಸಸ್ ಕೊಟ್ಟಿದ್ದಾರೆ ಒಂದು ಪ್ಯಾಕ್, ಜಾರ್ಡನ್ದು ಪೆಂಡೆಂಟ್.
ಬೇರೆ ಏನಿದೆ? ಎನ್ ಬಿ ಎ ಇಂದ ಬ್ಯಾನ್ ಆಗಿರೋ ಕಲರ್ ವೇ ಏನಕ್ಕೆ ಅಂದ್ರೆ ನೈನ್ಟೀನ್ ಏಯ್ಟಿ ಫೋರ್ನಲ್ಲಿ ಶಿಕಾಗೋ ಬುಲ್ಸ್ ಅವ್ರದ್ದು ರೆಡ್ ಮತ್ತೆ ವೈಟ್ ಕಲರ್ ವೇ ಅಲ್ಲಿ ಯೂನಿಫಾರ್ಮ್ ಇತ್ತು. ಸೊ ಆ ಯೂನಿಫಾರ್ಮಿಗೆ ಮ್ಯಾಚ್ ಆಗೋ ಥರನೇ ಶೂಸ್ ಹಾಕ್ಬೇಕಂತ ಎನ್ ಬಿ ಎ ರೂಲ್ಸ್ ಇತ್ತು. ಸೊ ಮೈಕಲ್ ಜಾರ್ಡನ್ ಬಂದು ರೆಡ್ ಮತ್ತೆ ಬ್ಲ್ಯಾಕ್ ಅಲ್ಲಿ ಮಾಡಿರೋದ್ರಿಂದ ಅವರು ಮೈಕಲ್ ಜಾರ್ಡನ್ ಅವ್ರಿಗೆ ಇದನ್ನ ಬ್ಯಾನ್ ಮಾಡಿ ಫೈವ್ ತೌಸಂಡ್ ಡಾಲರ್ಸ್ ಫೈನ್ ಕೂಡ ಮಾಡಿದ್ರು. ಇದ್ರ ಸೈಜಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ಟ್ರೂ ಟು ಸೈಜ್ ಇದೆ. ಹಂಗಂದ್ರೆ ನೀವು ಯು ಕೆ ನೈನ್ ಇದ್ರೆ ಯು ಕೆ ನೈನೇ ತೊಗೊಳ್ಬೋದು. ಕೆಲವೊಂದಷ್ಟು ಶೂಸು ನೀವು ಒಂದು ಸೈಜ್ ಅಪ್ ಹೋಗ್ಬೇಕು, ಇಲ್ಲ ಒಂದು ಸೈಜ್ ಕಡಿಮೆ ತೊಗೊಳ್ಬೇಕಾಗತ್ತೆ, ಥರ ಏನೇನಾದರೂ ಇಶ್ಯೂಸ್ ಇರುತ್ತೆ. ಸೊ ಇದೇನಿಲ್ಲ, ಟ್ರೂ ಟು ಸೈಜ್. ನಿಮ್ಗೆ ಯು ಕೆ ನೈನ್ ಇದ್ರೆ ಯು ಕೆ ನೈನ್ ತೊಗೊಳ್ಳಿ, ಯು ಕೆ ಟೆನ್ ಇದ್ರೆ ಯು ಕೆ ಟೆನ್ ತೊಗೊಳ್ಳಿ, ಏನೂ ಡಿಫ್ರೆನ್ಸ್ ಆಗಲ್ಲ. ಸೊ ನೆಕ್ಸ್ಟ್ ಬಂದು ನಾವು ಇದರ ಆನ್ ಫೀಟ್ ಲುಕ್ನ ನೋಡೋಣ. ಆ ಕಡೆಯಿಂದ ಹಿಂಗ್ ಬಾ ಶೇರ್ ಆಗಲಿ. ಇವಾಗ ಬಂದು ಇದ್ರ ಪ್ರೈಸಿಂಗ್ ಬಗ್ಗೆ ಮಾತಾಡೋಣ. ಇದ್ರ ಪ್ರೈಸ್ ಬಂದು ಒರಿಜಿನಲಿ ಸೆವೆಂಟೀನ್ ತೌಸಂಡ್ ಇರತ್ತೆ ನೀವು ಡೈರೆಕ್ಟ್ ನೈಕಿಯಿಂದ ತೊಗೊಂಡ್ರೆ. ಇವಾಗ ಸೊ ನೀವು ನೈಕಿಯಿಂದ ಇದು ಸಿಗಲ್ಲ ಡೈರೆಕ್ಟಾಗಿ, ರೀಸೆಲ್ಲರ್ಸಿಂದ ತೊಗೊಳ್ಬೇಕು. ಸೊ ರೀಸೇಲ್ ಮಾರ್ಕೆಟಲ್ಲಿ ಈಗ ಇದ್ರ price around twenty three to twenty eight K ರೇಂಜಲ್ಲಿ ನಡೀತಾ ಇದೆ.
अरे कहना क्या चाहते हो?
ಸೊ ಇಲ್ಲಿಗೆ ಕಂಪ್ಲೀಟ್ ಆಗಿದೆ ಈ ಶೂವಿನ review, on foot, sizing, pricing ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ನಿಮಗೆ ಈ ಶೂ ಇಷ್ಟ ಆಗಿದ್ದಲ್ಲಿ, ಈ ಶೂವಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಇದಕ್ಕೆ ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾರ್ಯಾರು ಈ ಥರ ಶೂಸ್ ತೊಗೊಳ್ಬೇಕಂತ ಇಷ್ಟ ಇದೆ ಅವ್ರಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.